ಈಗ ಇಲ್ಲಿ ಮುಗಿಸಿ ಕ್ವಾರ್ಟರ್ಸ್ ಕಡೆ ಹೋಗ್ತಾ.
ಅಲ್ಲಿ ಮನೆ ಒಳಗೆ ಆಗತ್ತವ.
ಹೌದೌದ್ರಿ. ಹ್ಮ್ ನಮ್ದು ಹಳೇ ಕ್ವಾರ್ಟರ್ಸ್ ಇದೆಲ್ಲ ನಾವು.
ವಿಡಿಯೋ ಎಲ್ಲ ಇಲ್ಲ ನಮಗೆ.
ಅದೇ ಅದೇ ನಮ್ದು ಹಳೆ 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 ವಿಡಿಯೋ ಒಳಗೆ ಅವಾಗೆಲ್ಲ ಮೊದಲೆಲ್ಲ ಫೋಟೋ ಫೋಟೋ ಅದ.
ಅದು ಸ್ವಲ್ಪ ಸ್ವಲ್ಪ ಸ್ವಚ್ಛ ಕಾಣ.
ಅದ ಇವತ್ತು ಈಗೆಲ್ಲ ನೀಟ್ ಮಾಡಿದಾರ ಅನ್ಸತೈತಿ, ಅಷ್ಟೇನು ಇದನ್ನಾಗಿಲ್ಲ.
ಗಣಪತಿ ಸಲುವಾಗಿ.
ಹ್ಮ್ ಅದೇ ಅದೇ ಖರೆ ಎಲ್ಲ ಖಾಲಿನೇ ಬಿದ್ದಾವ ನೋಡ್ರಿ ಕ್ವಾರ್ಟರ್ಸ್ ಇಷ್ಟೆಲ್ಲ.
ಅವಾಗ ಫೋಟೋ ಸಿಗ್ತಿರ್ಲಿಲ್ಲ. ನಂಬರ್ ನಂಬರ್
ಹ್ಞೂ ಅದೇ ನಂಬರ್ ಹಚ್ತಿದ್ವಿ ಅವಾಗ ಅವಾಗ ಕ್ವಾರ್ಟರ್ಸ್ ಇದು.
ನಮ್ದೇ ಅಲ್ಲ.
ಹ್ಮ್ ಇದು ನಮ್ದೇ, ನಾವ್ ಇಲ್ಲೇ ಇರೋದು ನೋಡಿ. ಇಲ್ಲೇ ಅಪ್ಪ ಕಸ ಗುಡಿಸ್ತಿದ್ರಲ್ಲ, ಒಂದ್ ದಿನ ಒಳಗ ಒಂದ್ ಕಡ್ಡಿ ಬಿದ್ರ ಆರ್ಸ್ ತೆಗಿಯೋದು. ಇಲ್ಲಿ ನಾವೇ ಹೆಚ್ಚಿನ ಗಿಡಗಳು ಏನು, ನಾವ್ ಇದೇ ಮನೆ ಒಳಗೆ ಇದೇ ಕ್ವಾರ್ಟರ್ಸ್ ಒಳಗೆ ಇದ್ವಿ, ಇಲ್ಲೇ ಇದ್ವಿ ನೋಡ್ರಿ ನಾವು. ಎಷ್ಟು ಮನಿ ಹೆಂಗ್ ಮನಿ ಹೆಂಗ್ ಮಾಡ್ಕೊಂಡ್
ಕರೆಕ್ಟ್ ತೋರ್ಸದ ಕಿಟಕಿದ ಮ್ಯಾಲ.
ಈಗ ನೋಡಿ ಇದೇ ನಮ್ದು. ಇಲ್ಲೆಲ್ಲ ಅಪ್ಪು ಸ್ಕೂಲ್ದಿಂದನೇ ಬರ್ತಿದ್ದೆಲ್ಲ. ಅದೇ ಇಲ್ಲೇ ಹೋದ್ರು ನೋಡಿ, ಇಲ್ಲೇ ನೋಡಾಕ ಇಲ್ಲೇ ಅಪ್ಪುಗಳೆಲ್ಲ ದೊಡ್ಡವರಾಗಿದ್ದು ಇದೇ ಜಾಗ. ಇವ್ರು ನೋಡಿ ಚಿನ್ನು ಹೆಂಗ್ ನೋಡಾಕ. ಹೋಗ್ಬೇಡಿ ಒಳಗಡೆ. ಹಾ ಒಳಗೆ ಯಾಕೆ ಹೋಗ್ತಾ ಇದ್ದೀರಾ? ಹಾ ಅಪ್ಪ ಒಳಗೆ ಹೊಂಟ್ರಿ ನೀನ? ಹಾ ಇಲ್ಲಿ ಬನ್ನಿ, ಒಳಗೆ ಹೋಗ್ಬೇಡಿ ಈಗ. ಅಪ್ಪ ಒಳಗೆ ಯಾಕೆ ಹೊಂಟಾರು?
ಅಲ್ಲಾದ್ರೂ ಏನ್ ಮಾಡೋದು?
ಅಲ್ಲ ಹುಳ ಪಳ ಎಲ್ಲ ನೋಡ್ಕೋ ಇದು ಮಾಡಿ. ಕ್ವಾರ್ಟರ್ಸಲ್ಲಿ ಇದ್ವಿ. ಇದೆ ಇಲ್ಲೇ ಎಲ್ಲ ಕ್ಲೀನ್ ಮಾಡ್ತಿದ್ರು ಮಂಜು, ನಮ್ಮ ತಮ್ಮ, ನಾವು ಎಲ್ಲರೂ ಎಲ್ಲ ಸ್ವಚ್ಛ ಮಾಡೋದು, ಕಸ ಗುಡಿಸೋದು. ಯಾರು ಬಂದವರೆಲ್ಲ ಇವ್ರು ಕಸ ಗುಡ್ಸಕ್ಕೆ ಹಚ್ಚವ್ರು. ಈಗ ನೋಡಿ ಏನು ಹಾಕೋತದೆ ಇದ್ರ ಹಾಲತ, ಎಷ್ಟು ಬೇಜಾರಾಗ್ತದ ಇದೆಲ್ಲ ನೋಡಿದ್ರೆ. ಇದೇ ಇಲ್ಲೇ ನಾವು ಇರ್ವಿ ಅದಾವ್ರಿ, ಕೆಂಪು ಇರ್ವಿ ಕಾಲರ್. ಏನು ಹಾಲತ್ ಆಗೈತೆ ನೋಡಿ ಇದೆಲ್ಲ. ಮೆಟ್ಲಗಳು ಏನಾಗ್ಯಾವ ರೀ? ಏನ್ರಿ ಇಲ್ಲೇನಿಟ್ಟಾರ?
ಅದೇ ರಿಪೇರಿ.
ಹೌದಾ, ರಿಪೇರಿ ನಡ್ಸ್ಯಾರು.
ಅದೇ ಇದು.
ಗಣೇಶ ಬರ್ತಾ ಇದ್ದಾನೆ ಇಲ್ಲಿ, ನಮ್ಮ ಕ್ವಾರ್ಟರ್ಸ್ ಗಣೇಶ. ಭಾಳ ಸಣ್ಣಾಗಿದ್ದಾಗಿಂದ, ನಾನಂತೂ ಮ್ಯಾರೇಜ್ ಆದಾಗಿಂದನ ಇಲ್ಲೇ ಬಂದಿದ್ದೆ ನಾನು. ಅವ್ ಪ್ರತಿ ವರ್ಷ ಗಣೇಶ ಬಂದ ಅಂತಂದ್ರೆ ಒಂದು ಏನೋ ಸ್ಪೆಷಲ್. ಐದು ದಿನ ಹಬ್ಬ, ಐದು ದಿನ ಪ್ರಸಾದ. ಭಾಳ ಅವಾಗಿಂದ ನಮಗೆ ಗಣೇಶ ಹಬ್ಬ ಏನು ಅಂತ ಭಾಳ ನಮ್ಗೆ ಹೊರಗಡೆ ಬರೋದು, ಡ್ಯಾನ್ಸ್ ಅದು ಇದು ಗೊತ್ತಾಯ್ತು. ಗಣೇಶ ಬರ್ತಿದ್ದಲ್ಲ, ಹಾಂ, ಅವಾಗ ಎಲ್ಲರೂ ಹೊಸ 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 ಅಡಿಗಳು, ಹೊಸ ಹೊಸ ಬಟ್ಟೆಗಳೆಲ್ಲ, ಮೊದಲೇ ಬ್ಲೌಸ್ಗಳೆಲ್ಲ ಹೊಲ್ಸ್ಕೊಂಡು ರೆಡಿ ಮಾಡಿ ಇಟ್ಕೋತಿದ್ರಲ್ಲ.
ಮನೆ ಒಳಗೆ ಹಬ್ಬ ಇದ್ದಂಗೆ ಅಂದ್ರೆ. ಹ್ಮ್ ಹ್ಮ್
ನಾವೆಲ್ಲ. ನಾ ಅಂತೂ ಅದನ್ನ ನೋಡ್ತಿದ್ದೆ ಎಲ್ಲದು ತೊಗೊಂಬಂದ್ರು. ಆರಾಮ? ನಮಸ್ತೆ. ಗಣೇಶ ಕೂರಿಸಿದಾರೆ ನೋಡಿ, ರಂಗೋಲಿದು ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇಟ್ರ ಒಳಗಡೆ. ನಮಸ್ತೆ. सुनीता, कसं आहे? बरं आहे की नाही? हाय, बरं आहे. छान आहे गणपती. सगळं पोरच करायला येतं, सगळं पोरच पा हम्म, हम्म.
ಬಾಣ ಬಂದ್ರೆ ಬರೀ ಬಾಣ.
ಕರೆಕ್ಟ್. ಬರ್ರಿ ಬರ್ರಿ, ನಮಸ್ತೆ ರೀ, ಬರ್ರಿ ಬರ್ರಿ. ಕರೆಕ್ಟ್ ಟೈಮ್ದಾಗ ಬಂದ್ರಿ ನೀವು ಅಪ್ಪು.
हा नाही, बरोबर तिथं हातच घाल. हा, इकडे पण सेम.
ಹಲೋ.
क्या आगे रहना है पीछे?
ಹರ ಓಂ ಗುರವೇ ಸರ್ವಲೋಕಾನಾಂ ವಿಸರ್ಜನೆ ಭವರೋಗಿಣಾಂ ನಿಧನಾಂ ಮೂರ್ತಯೇ ಸರ್ವವಿದ್ಯಾನಾಂ ವಿಲಾಸೆ ಇಷ್ಟಾರ್ಥ ಸಿದ್ಧಿರಸ್ತು ಇತಿ.
ಮನೋಭಿಲಾಷ ಸಿದ್ಧಿರಸ್ತು
ದೇವಾದಿ ದೇವತೆಗಳಲ್ಲಿ ಪ್ರಥಮ ಪೂಜಕನಾಗಿರ್ತಕ್ಕಂಥ ಶ್ರೀ ವಿಘ್ನೇಶ್ವರನನ್ನು ಭಾದ್ರಪದ ಮಾಸದ ಗಣೇಶ ಚೌತಿಯಂದು ಐದು ದಿವಸಗಳ ಪರ್ಯಂತ ಶ್ರೀ ವಿಘ್ನೇಶ್ವರನ ಪೂಜಾಂ ಕರಶ್ರೀ.
ದೇವಾದಿ ದೇವತೆ ತಮ್ಮ ಪೂಜಕನಾಗಿರುವ ಶ್ರೀ ವಿಘ್ನೇಶ್ವರ ಭಾದ್ರಪದ ಮಾಸ ಗಣೇಶ ಚೌತಿ ಐದು ಶ್ರೀ ವಿಘ್ನೇಶ್ವರ ಪೂಜಾ ಕರಶ್ರೀ.
ಜೈ ಮಂಗಲಂ ಜಯ ನಮ ಪಾರ್ವತೀಪದೇ ಶಿವಾಯ ಮಹಾದೇವ. ಅಘೋರಭ್ಯೋ ತಘೋರಭ್ಯೋ ಸರ್ವೇಭ್ಯೋ ನಮಸ್ತೆ ಅಸ್ತು ರೂಪೇಭ್ಯ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರೋ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಮೀಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮೋ ಶಿವಮೇಸ್ತು ಸದಾ ಶಿವೋ. ನಮಸ್ಕಾರ. ಹರ ಓಂ ಯದ್ಭಕ್ತಿರ್ಯೇ ಸಂಪರ್ಕಾತ್ ಪರಮಾನಂದ. ಹರ ಓಂ ಯಜ್ಞೇನ ಯಜ್ಞಮಯ ಜಂತು ದೇವಾಃ ಸ್ಥಾನಿ ಧರ್ಮಾಣಿ ಪ್ರಥಮಾನ್ಯಾಸಂ ದೇಹನಾಕಂ ಮಹಿಮಾನಶ್ಚಂದ್ರ ಪೂರ್ವೇ ಯೇ ಸಾಧ್ಯಾಃ ಸಂತು ದೇವಾಃ. ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಹಿನೇ ನಮೋ ವೈ.
वहाँ से लेके उसको इसको भी लेके आइए।
ಬರ್ತೀವಿ, ಬಾಯ್ ಅಕ್ಷತಾ.
रोज प्रसाद लिया।
ಪಾಪ सगळं केला बघा येऊपर्यंत सगळं किती छान झालं, पूजा मस्त झालं. ಪೂಜೆನೂ ಎಲ್ಲ ಚಂದ ಆಯ್ತು. ಮತ್ತು ಪೂಜೆ ಮಾಡಿದ್ವಿ.
ಲಾಸ್ಟ್ ಪೂಜೆ ಆಯ್ತು ನಮ್ಮದು.
ಹ್ಮ್ ಕ್ವಾರ್ಟರ್ಸಲ್ಲಿ ಚಲೋ ಆಯ್ತೆಲ್ಲ, ಮಸ್ತ್ ಆಯ್ತು. ಈಗ ಮನೆಗೆ ಹೋಗೋಣ, ಸಮೂಹ ಬಂದ ಅಂತ ಮನೆ ನಡೀರಿ. ಈಗ ಬಂದ್ವಿ ನೋಡಿ ಮನೆಗೆ. ಶಾಂಭವಿನೂ ಗಾಡಿ ತೊಗೊಂಡ್ಬಂದು ಇಲ್ಲೇ ಇರ್ತೀರಾ? ನಾವು ಈಗ ಮನ್ಯಾಗ ಪೂಜೆ ಮಾಡ್ತೀವಿ. ಬೆಳಿಗ್ಗೆ ಆ ಕಡೆ ಗಡ್ಬಡಿ ಆಗ್ತದಂತ ಹೇಳಿ ಎಲ್ಲ ರೆಡಿ ಮಾಡಿ ಹೋಗಿದ್ದೆ. ಈಗ ಪಟ್ನ ಇಲ್ಲೂ ಅಷ್ಟು ತೆಂಗಿನಕಾಯಿ ಹೊಡೆದು ನೈವೇದ್ಯ ತೋರಿಸಿ ಪಟಾಫಟ್ ಅಂತ ಪೂಜೆ ಮಾಡ್ಕೋತೀವಿ. ಮತ್ತು ಗಣೇಶ ಪ್ರಸಾದ ಸ್ವೀಕಾರ ಮಾಡ್ತೀವಿ.
ವಕ್ರತುಂಡ ಮಹಾಕಾಯ
ಗಣೇಶನ ಆಶೀರ್ವಾದ ನಿಮ್ಗೂ ಎಲ್ಲರಿಗೂ ಇರಲಿ. ಎಲ್ಲ ನಿಮ್ಗೆ ಆರೋಗ್ಯ ಆಯುಷ್ಯ ಎಲ್ಲ ಕೊಟ್ಟು ನಿಮಗೂ ಚೆನ್ನಾಗಿಟ್ಟಿರ್ಲಿ. ನಮ್ಮ ಗಣೇಶನ ಆಶೀರ್ವಾದ ನೀವು ತಗೊಳ್ರಿ. ಹಾ, ಮತ್ತೆ
ಹರ್ಷ ನಿಮ್ಗೆ ಆಮೇಲೆ ಕೇಳಾತಿದ್ನು.
ಕೇಳ.
ಹೌದಾ?
ಹ್ಮ್.
ಹಾಂ, ವಾಟರ್.
ನಿಮ್ಮ ಪಪ್ಪ ಮಮ್ಮಿ ಯಾಕೆ ಬೇಗ ಹೋದ್ರಂತ ಹಿಂಗೆ ಕೇಳ.
ಹ್ಞೂ.
ಆಫೀಸ್ ಒಳಗೂ ಐತಿ ಗಣಪತಿ, ಅದಕ್ಕೆ ಹೋದ್ರು.
ಹ್ಮ್.
ಸಾಯಂಕಾಲ ಬರ್ತಾರೆ.
ಗೊತ್ತಿಲ್ಲ.
ವಾಟರ್ ಸರ್ ನಮ್ಮ ನಾವು ಮಾಡಿದ್ವಿ ಪೂಜೆ.
ಹ್ಮ್.
ಹೌದಾ? ಕ್ವಾರ್ಟರ್ಸ್ದಾಗ ಯಾರು ಯಾರು ಇರ್ಲಿಲ್ಲ.
ಯಾರು ಇರಲಿಲ್ಲ ಅಲ್ಲೇ. ಹೋದ್ರೆ ಚಲೋ ಆತ್ಲ ಅಂದ. ಅವ್ರು ವಿನಾಯಕ್ ಸ್ಟುಡಿಯೋಸ್ದವ್ರ ಬಂದಿದ್ರು ನೋಡಪ್ಪ ನಮ್ದಿದೆ.
ಹೌದು, ಅವರು ಬಂದಿದ್ರು.
ನನಗೆ ಅಪ್ಪ ಇದ್ದವರು ಬರ್ತಾರಂತೆ.
ಹ್ಮ್.
ಯಾವಾಗ?
ಇಲ್ಲ, ಸುಮ್ಮನೆ ಹೇಳಿಲ್ಲ.
ಅವ್ರಿಗೆ ಅವರು ಅಂತ ಹೇಳಿ ನಮ್ಮಲ್ಲಿ ಅವ್ರು ಬರ್ತಾರೆ ದಿವಸ.
ಹಾ.